ಧರ್ಮಸ್ಥಳ ಜನಜಾಗೃತಿ ಯಾತ್ರೆ.
ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶ್ಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳೊಂದು ಯಾತ್ರೆಯನ್ನು ನಾವು ಕೈಗೊಂಡಿದ್ದೀವಿ. ಆ ಯಾತ್ರೆ ಇವತ್ತು ರಾಮನಗರ ಜಿಲ್ಲೆಗೆ ಬಂದಿದೆ. ರಾಮನಗರ, ಬೆಂಗಳೂರು ದಕ್ಷಿಣ ಅಂತ ಇವಾಗ ಕರೀತಾರೆ. ಮಾಗಡಿ ತಾಲೂಕು ಬೆಟ್ಟದಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ. ಬನ್ನಿ, ಇಲ್ಲಿನ ಪಂಚಲಿಂಗೇಶ್ವರ ಸ್ವಾಮಿ ದೇವಾಲಯವನ್ನ 2014ರಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಶ್ರೀ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟು, ಸರ್ಕಾರ, ಪ್ರಾಚ್ಯ ವಸ್ತು ಸಂಗ್ರಹಾಲಯ ಹಾಗೂ ಇಲ್ಲಿನ ಗ್ರಾಮಸ್ಥರು, ಭಕ್ತಾದಿಗಳು ಸೇರಿ ಸುಮಾರು 45 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನವನ್ನ ಪುನರ್ನಿರ್ಮಾಣಗೊಂಡಿದೆ. ಫೋಟೋನ ನೋಡ್ಬೋದು. ದೇವಸ್ಥಾನದ ಈ ಪ್ರಾಂಗಣ ಕೂಡ ಇರ್ಲಿಲ್ಲ, ಇದು ಪೂರ್ತಿ ನಶಿಸಿ ಹೋಗಿತ್ತು. ಇದನ್ನ ಪುನರ್ ನಿರ್ಮಾಣ ಮಾಡಲಾಗಿದೆ. ಹಾಗೇನೆ ಒಳಗಡೆ ಏನಿದೆ ದೇವಸ್ಥಾನ ಅದನ್ನ ಹಾಗೆ ಇಟ್ಕೊಳ್ಳಲಾಗಿದೆ. ಅಂದ್ರೆ ಏನು ಚೇಂಜಸ್ ಅನ್ನ ಮಾಡಿಲ್ಲ. ಇದು ಹೊರಗಡೆ ಫುಲ್ಲು ಚೇಂಜ್ ಆಗಿದೆ. ನಮಗೆ ಪ್ರತಿ ದೇವಸ್ಥಾನದಲ್ಲಿ ನೋಡಿದ ಹಾಗೆ ಕೂಡ ಇಲ್ಲಿ ಕೂಡ ಒಂದು ಶಾಸನವನ್ನ ಬರೆಸಲಾಗಿದೆ. ಯಾವ ಇಸ್ವಿನಲ್ಲಿ ಮತ್ತೆ ಯಾರ್ಯಾರು ಎಷ್ಟೆಷ್ಟು ಹಣದೊಂದಿಗೆ ಜೀರ್ಣೋದ್ಧಾರ ಮಾಡಲಾಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನೋಡ್ಬೋದು, ಈ ದೇವಸ್ಥಾನ ಉದ್ಘಾಟನೆಗೆ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಬಂದಿದ್ರು. ಹಾಗೂ ಶಿವಕುಮಾರ ಮಹಾಸ್ವಾಮೀಜಿಗಳು ಮತ್ತು ನಿರ್ಮಲಾನಂದ ಸ್ವಾಮೀಜಿಗಳು ಕೂಡ ಬಂದಿದ್ರು. ಮೊದಲಿಗೆ ಮಂಟಪದಲ್ಲಿ 4 ಕಂಬಗಳನ್ನ ನಾವು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಹಾಗೂ ಇಲ್ಲಿ ಪರಿವಾರ ದೇವತೆಗಳಿದ್ದಾರೆ. ಶಿವನ ಪರಿವಾರವಾದಂತಹ ಉಮಾಮಹೇಶ್ವರರನ್ನು ನೀವು ದರ್ಶನವನ್ನ ಮಾಡ್ಬೋದು. ಹಾಗೆ ವೀರಭದ್ರ ಸ್ವಾಮಿ ದರ್ಶನ ಕೂಡ ಮಾಡ್ಬೋದು. ಶಿವನ ಸ್ವರೂಪವಾದಂತಹ ವೀರಭದ್ರೇಶ್ವರ ಅವರು, ವಿಘ್ನ ವಿನಾಶಕ ಗಣೇಶ, ಶಿವನ ಮಗನಾದಂತಹ ವಿಘ್ನ ವಿನಾಶಕ ಗಣೇಶ ಹಳೆಯ ವಿಗ್ರಹ ತುಂಬ ಅದ್ಭುತವಾಗಿದೆ. ಪೂಜೆ ಕೂಡ ಆಗಿದೆ ಇವತ್ತು. ಒಂದು ಕಡೆ ಗಣೇಶ ಇದ್ರೆ ಇನ್ನೊಂದು ಕಡೆ ಸುಬ್ರಹ್ಮಣ್ಯೇಶ್ವರ. ಭದ್ರಕಾಳಿ ಅಮ್ಮನವ್ರನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಹಾಗೆ ಚಾಮುಂಡೇಶ್ವರಿನ ಕೂಡ ನೀವು ಇಲ್ಲಿ ದರ್ಶನವನ್ನ ಮಾಡ್ಕೊಬೋದು ನಾವು. ಶಿವನ ವಾಹನವಾದಂತಹ ನಂದಿಯನ್ನ ನೋಡ್ಬೋದು ನೀವು. ಇಲ್ಲಿ ವಿಶೇಷ ಅಂದ್ರೆ 2 ನಂದೀಶ್ವರರನ್ನು ನಾವು ದರ್ಶನವನ್ನು ಮಾಡ್ಕೋಬೋದು. ಈ ಮಂಟಪದಲ್ಲೊಂದಿದೆ, ಇನ್ನು ಒಳಗಡೆ ಕೂಡ ಒಂದಿದೆ. ನಮಗೆ ಪಂಚಲಿಂಗೇಶ್ವರ ದೇವಸ್ಥಾನ ಅಂದಾಗ ಅರ್ಥ ಆಗಿರ್ಲಿಲ್ಲ, ಇಲ್ಲಿ ಒಳಗಡೆ ಬಂದ ಮೇಲೆ ಅರ್ಥ ಆಯ್ತು. ಅದು ಏನಪ್ಪಾ ಅಂತಂದ್ರೆ ಇಲ್ಲಿ 5 ಲಿಂಗಗಳನ್ನ ನಾವು ನೋಡ್ಬೋದು. ಪಂಚಲಿಂಗೇಶ್ವರ ಅಂತಂದ್ರೆ 5 ಲಿಂಗಗಳಿರೋದ್ರಿಂದ ಈ ದೇವಸ್ಥಾನಕ್ಕೆ ಪಂಚಲಿಂಗೇಶ್ವರ ಅಂತ ಹೇಳ್ಬಿಟ್ಟು. ನೀವೀಗೇನ್ ನೋಡ್ತಾ ಇದ್ದೀರಾ, ಇದು ಶ್ರೀ ಪಾತಾಳೇಶ್ವರ ಸ್ವಾಮಿ. ಈ 5 ಲಿಂಗಗಳಲ್ಲಿ ಇದು ಒಂದು ಲಿಂಗವಾಗಿದೆ, ಪಂಚಲಿಂಗೇಶ್ವರ. ಹಾಗೆ ಎಡಬದಿನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರಿದ್ದಾರೆ. ದೇವಸ್ಥಾನದಲ್ಲಿ 5 ಲಿಂಗಗಳು, ಪಂಚಲಿಂಗೇಶ್ವರ ಅಂತಂದ್ರೆ 5 ಲಿಂಗಗಳಲ್ಲಿ ಇದು ಎರಡನೇ ಲಿಂಗ ಆಗಿರುತ್ತೆ. ಹಾಗೆ ನಾನು ಆವಾಗಲೇ ಹೇಳಿದಾಗೆ ಇನ್ನೊಂದು ಬಸವಣ್ಣ ಅಥವಾ ನಂದಿಯ ದರ್ಶನವನ್ನು ಕೂಡ ನಾವು ಇಲ್ಲಿ ಮಾಡ್ಕೊಬೋದು. ಮಹಾಬಲೇಶ್ವರ ಸ್ವಾಮಿಯವರ ದರ್ಶನವನ್ನು ಮಾಡ್ಬೋದು. ಇದು ಮೂರನೇ ಲಿಂಗವಾಗಿರುತ್ತೆ. ಬಲಬದಿಯಲ್ಲಿ ಅರ್ಕೇಶ್ವರ ಸ್ವಾಮಿಯ, ಶಿವನ ರೂಪವಾದ ಅರ್ಕೇಶ್ವರ ಸ್ವಾಮಿಯವರ ದರ್ಶನವನ್ನು ಮಾಡ್ಬೋದು. ಹಾಗೆ ಮಧ್ಯಭಾಗದಲ್ಲಿ ವೈದ್ಯನಾಥೇಶ್ವರ. ಈ 5 ಲಿಂಗಗಳಿದ್ದ ಇರೋದ್ರಿಂದನೇ ಈ ದೇವಸ್ಥಾನಕ್ಕೆ ಪಂಚಲಿಂಗೇಶ್ವರ ಅಂತ ಹೆಸರು ಬಂದಿದೆ.
ನಾವು ಸುಕ್ಕುನಾಸಿನಲ್ಲಿ ನಿಂತ್ಕೊಂಡು, ಇಲ್ಲಿ ನಿಂತ್ಕೊಂಡು ಮೂರು ದೇವರ ದರ್ಶನವನ್ನು ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಸ್ವಾಮಿ ದರ್ಶನ, ಹಾಗೆ ಆ ಬಲಭಾಗದಲ್ಲಿ ಒಂದು, ಹಾಗೆ ಮುಂದ್ಗಡೆ ಒಂದು, ಮೂರು, ಒಂದು ಭಾಗದಲ್ಲಿ ನಿಂತ್ಕೊಂಡು ನಾವು ಮೂರು ದರ್ಶನವನ್ನು ಮಾಡ್ಬೋದು. ಹಾಗೆ ಹಿಂದೆ ಹೋದರೆ ಮೂರು, ಟೋಟಲ್ 5 ದೇವರ ದರ್ಶನವನ್ನು ನಾವು ಮಾಡ್ಬೋದು. ಈಶ್ವರನ ದರ್ಶನವನ್ನು ನಾವಿಲ್ಲಿ ಮಾಡ್ಬೋದು. ಅಲ್ಲಿ ಮೂರಿದ್ರೆ ಇಲ್ಲಿ ಎರಡು ದೇವರ ದರ್ಶನವನ್ನು ಮಾಡ್ಬೋದು. ಈ ದೇವಾಲಯದ ಸ್ವರೂಪ ತಲಕಾಡಿನ ಹಾಗೆ ಇದೆ. ತಲಕಾಡಿನಲ್ಲಿ ಹೇಗಿದೆಯೋ ಹಾಗೆ ಇದೆ. ಇಲ್ಲಿನ ಪುರೋಹಿತರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ನಮಸ್ತೆ. ಶರಣು ಶಂಕರಪ್ಪ ಅಂತ.
ಶಂಕರಪ್ಪ ಅಂತ. ಎಷ್ಟು ವರ್ಷಗಳಿಂದ ಇಲ್ಲಿ ನೀವು ಪೂಜೆ ಮಾಡ್ಕೊಂಡಿದ್ದೀರಾ?
ಇಲ್ಲಿ ನಮ್ಮ ತಾತ ಅವರು, ನಮ್ಮ ತಂದೆಯವರು ಆದಮೇಲೆ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಸುಮಾರು ಮೂರನೇ ತಲೆ ನಾನು ಮಾಡ್ತಾ ಇರೋದು. ಶಿಥಿಲವಾಗ್ಬಿಟ್ಟಿತ್ತು ದೇವಸ್ಥಾನ.
ಶಿಥಿಲವಾಗಿ ಸಮಯದಲ್ಲಿ ಪೂಜೆ ಆಗ್ತಾ ಇತ್ತಾ ಇಲ್ವಾ?
ಇಲ್ಲ ಇಲ್ಲ, ಆಗ್ತಾ ಇತ್ತು.
ಆ ಪೂಜೆ ಆಗ್ತಾ ಇತ್ತು.
ಆಗ್ತಾ ಮೊದಲಿಂದಲೂ ಕೂಡ ಒಂದು ದಿವಸನೂ ಸಹ ಪೂಜೆ ನಿಂತಿಲ್ಲ. ಆ ಕಡೆ ಹಳ್ಳ ಬಿದ್ದುಬಿಟ್ಟು ಇದಾದಾಗ ದೇವಸ್ಥಾನ ಒಂದ್ ಕಡೆ ಎಳೆದ್ಬಿಡ್ತು. ಎಳೆದ್ಬಿಟ್ಟು ಆ ಗೋಪುರಗಳೆಲ್ಲ ಶಿಥಿಲವಾದಾಗ ಇದಾಗ್ಬಿಟ್ಟು ಸ್ವಲ್ಪ ಸೋರಕ್ ನಿಂತ್ಕೊಂತು. ಒಂದೆರಡು ಮೂರು ಗೋಪುರಗಳು ಸಹ ಬಿದ್ದೋದು. ಆಗ ಊರನ್ನೋರು, ನಮ್ಮ ಗ್ರಾಮಸ್ಥರುಗಳು, ಕೆಲವರು ಹಿರಿಯರೆಲ್ಲ ನಿಂತ್ಕೊಂಡು, ನಮ್ಮ ಜನಾರ್ದನ ಇನ್ನು 8-10 ಜನ ಅವರೆಲ್ಲ ಮುಖ್ಯಸ್ಥರು ಪಾಪ ನಿಂತ್ಕೊಂಡು ಈ ಧರ್ಮಸ್ಥಳಕ್ಕೆ ಶ್ರೀ ನಾವಲ್ಲಿ ಹೋಗಿ ಭೇಟಿ ಕೊಟ್ಟು, ಶ್ರೀ ಶ್ರೀ ವೀರೇಂದ್ರ ಹೆಗ್ಡೆ ಅವ್ರನ್ನ ಭೇಟಿ ಕೊಟ್ಟು ಅದನ್ನೇನೋ ತಿಳ್ಕೊಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದರು. ಹೋದ್ಮೇಲೆ ಅವ್ರನ್ನೂ ಕೂಡ ನಮಗೆ ಆಶ್ವಾಸನೆ ಕೊಟ್ಟರು. ನಮಗೆ ಆಯಿತು ಬರ್ತೀವಿ ನೋಡ್ತೀವಿ ನೋಡ್ರಿ ಅಂತ ಹೇಳಿ, ಅವಾಗ ಬಂದು ಈ ದೇವಸ್ಥಾನ ನೋಡಿ ಮಾಡ್ಕೊಡ್ತೀವಪ್ಪ ಅಂತ ಹೇಳಿ ಅವರು ಬಂದು ನಮಗೆ 11ರಲ್ಲಿ ಬಿಚ್ಚಿಲು, 14ರಲ್ಲಿ ನಮಗೆ ಪುನಃ ಪ್ರತಿಷ್ಠಾಪನೆ ಮಾಡಿಕೊಟ್ರು.
ಅಂದ್ರೆ ಸರಿ ಸುಮಾರು ಒಂದು 3 ವರ್ಷ ತಗೊಂಡಿದ್ದಾರೆ.
3 ವರ್ಷ ತಗೊಂಡ್ರು. ಅಂದರೆ ಹಂಗೆ ಶ್ರದ್ಧಾಪೂರ್ವಕವಾಗಿ ನಮಗೆ ಭಾಳ ಇದಾಗಿ ಮಾಡಿಕೊಟ್ರು. ಮುಂದೆ ಆಮೇಲೆ ಆಂಜನೇಯ ಸ್ವಾಮಿದು ಇದು ಬೇರೆ ಬಿದ್ದೋಗ್ಬಿಟ್ಟಿತ್ತು, ಅದು ತೀರಾ ಶಿಥಿಲವಾಗ್ಬಿಟ್ಟಿತ್ತು. ಅದನ್ನು ಸಹ ಒಂದು ಸ್ವಲ್ಪ ಮಾಡಿಕೊಡಿ ಸ್ವಾಮಿ ಅಂತಂದು ಮಾಡಿಕೊಟ್ರು. ನಿಂತ್ಕೊಂಡು ಅದನ್ನು ಸಹ ಇದ್ರ ದಿವಸ ಪ್ರತಿಷ್ಠಾಪನೆ ದಿವಸ ಶ್ರೀ ವೀರೇಂದ್ರ ಹೆಗ್ಡೆಯವರು, ಅವರು ತಮ್ಮ ಅವರು ಸುರೇಂದ್ರ ಕುಮಾರ್ ಅವರು, ಮತ್ತು ನಿರ್ಮಲಾನಂದ ಸ್ವಾಮಿಗಳು, ಮತ್ತು ಬೆಂಗಳೂರು ದೊಡ್ಡ ಮಠದ ಅವರು ಸ್ವಾಮಿಗಳು, ಮತ್ತು ನಮ್ಮ ಶಿವಕುಮಾರ್ ಸಿದ್ಧಗಂಗಾ ಮಠದ ಶ್ರೀ ಶ್ರೀ ಶಿವಕುಮಾರ್ ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮಿಗಳು, ಆಮೇಲೆ ಚಿಕ್ಕೋರು ಕಿರಿಯವರು ಸಿದ್ಧಲಿಂಗ ಮಹಾಸ್ವಾಮಿಗಳು ಸಹ ಎಲ್ಲರೂ ಬಂದು ಇದನ್ನು ಜೀರ್ಣೋದ್ಧಾರ ಮಾಡಿ ಊರಿನ ಜನಗಳ ಸಹಕಾರದಿಂದ, ಮತ್ತೆ ಹೇಳಬೇಕು ಅಂದರೆ ಮಂಜುನಾಥೇಶ್ವರನ ಕೃಪಾ ಕಟಾಕ್ಷದಿಂದ, ವೀರೇಂದ್ರ ಹೆಗ್ಡೆಯವರ ಕೃಪಾ ಕಟಾಕ್ಷದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಕೊಟ್ರು.
ಇಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತಾ?
ನಿತ್ಯನೂ ಪೂಜೆ, ಪ್ರತಿನಿತ್ಯನೂ ಪೂಜೆ, ಮೊದಲಿಂದಲೂ ಅಷ್ಟೇ ನಿತ್ಯ ಪೂಜೆ ನಡೀತದೆ. ಏನು ಇದರ ವಿಶೇಷತೆ ಅಂತಂದರೆ, ಈಗ ಒಂದೊಂದು ಕಡೆ ಹೋದ್ರೆ ಒಂದೊಂದು ದೇವರುಗಳನ್ನ ನಾವು ನೋಡ್ಕೊಂಬರ್ತೀವಿ, ಅದನ್ನು ದರ್ಶನ ಮಾಡ್ಕೊಂಬರ್ತೀವಿ. ಇಲ್ಲಿ ಆ ರೀತಿ ಇಲ್ಲ. ಹಿರಿಯವರು ಈಗ ಚೋಳರಾಜರು ಏನೋ ಆವಾಗ ನಿರ್ಮಾಣ ಮಾಡ್ತಕ್ಕಂಥ ಈ ಅವಾಗೇನೋ ಪಟ್ಟಣವಾಗಿತ್ತೋ ಏನೋ, ಈಗ ಹಳ್ಳಿ ಆಗಿದೆ. ಈಗ ಬಂದರೆ ಇಲ್ಲಿ ಎಷ್ಟು ದೇವರುಗಳು ದರ್ಶನ ಮಾಡ್ತೀವಿ ನಾವು ಅಂತಂದರೆ ಅದು ಶಿವನ ಪರಿವಾರ ಪೂರ್ತಿ. ಇಲ್ಲಿ ಆ ಸ್ಥಳದಲ್ಲಿ ಬಂದು ನೋಡಿದಾಗ ಎಲ್ಲ ದೇವರುಗಳು ನಾವು ನೋಡಿದಾಗ ಆ ಭಾಗ್ಯ ನಮಗೆ ಲಭಿಸ್ತದೆ.
ಧನ್ಯವಾದ.
ಧನ್ಯವಾದ. ಶರಣು ಶರಣು.